ಶಾಂತಃ ಆತ್ಮ ಸ್ವಭಾವೇನ ಶಾಂತಂ ಜೀವಿತಮೇವ ಚ. ಯತ್ರ ಶಾಂತಿ ತತ್ರ ದೇವಃ, ಯತ್ರ ದೇವಃ ತತ್ರ ಸೌಖ್ಯಂ. ತಾತ್ಪರ್ಯ: ಆತ್ಮನ ನಿಜ ಸ್ವಭಾವವೇ ಶಾಂತಿ. ಎಲ್ಲಿ ಶಾಂತಿ ಇದೆ, ಅಲ್ಲಿ ಪರಮಾತ್ಮ ನೆಲೆಸಿದ್ದಾರೆ. ಎಲ್ಲಿ ಪರಮಾತ್ಮ ಇದ್ದಾರೆ, ಅಲ್ಲಿ ನಿಜವಾದ ಸುಖವಿದೆ. ಶಾಂತಿ ಹೊರಗಿನ ಶಬ್ದ, ಮೌನವಲ್ಲ, ಅದು ಅಂತರಂಗದ ಸಮತೋಲನ. ನಾವು ಪರಮಾತ್ಮನ ನೆನಪಿನಲ್ಲಿ, ಯೋಗದಲ್ಲಿ ಇದ್ದರೆ ಕೋಪ, ಅಹಂಕಾರ, ಆತಂಕಗಳು ಕರಗಿ ಹೋಗುತ್ತವೆ. ನಿಜವಾದ ಶಾಂತಿ ಎಂದರೆ ಪರಮಾತ್ಮನೊಟ್ಟಿಗೆ ಆತ್ಮೀಕ ವಾರ್ತಾಲಾಪ ಮಾಡುವುದಾಗಿದೆ. ಸಬ್ಸ್ಕ್ರೈಬ್ ಮಾಡಿ.